ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ ದನಗಳ ಮಾರಣಹೋಮ ನಿರಂತರವಾಗಿ ಮುಂದುವರಿಯುತ್ತಿದೆ. ಭಟ್ಕಳ ಅರಣ್ಯ ಇಲಾಖೆಯ ವ್ಯಾಪ್ತಿಯಲ್ಲಿರುವ ಗುಡ್ಡ ಪ್ರದೇಶದಲ್ಲಿ ರಾಶಿ ರಾಶಿಯಾಗಿ ದನಗಳ ಮೂಳೆಗಳು ಪತ್ತೆಯಾದವು. ಮುಗ್ದಂ ಕಾಲೋನಿಯ ಮೇಲಿನ ಅರಣ್ಯ ಪ್ರದೇಶವೇ ಈಗ ನೂರಾರು ದನಗಳ ಹತ್ಯೆಯ ಸಾಕ್ಷಿಯಾಗಿದೆ. ಇತ್ತೀಚೆಗೆ ನಡೆದ ಗೋಹತ್ಯೆಯ ಗುರುತುಗಳು, ರಕ್ತದ ಕಲೆಗಳು ಹಾಗೂ ತಾಜಾ ಮೂಳೆಗಳು ಇನ್ನೂ ಸ್ಥಳದಲ್ಲಿಯೇ ಪತ್ತೆಯಾಗ್ತಿವೆ. ಭಟ್ಕಳದಲ್ಲಿ ಸೈಲೆಂಟ್ ಆಗಿ ದನಗಳ ಕೊಲೆ ನಡೆಯುತ್ತಿದ್ದು, ಯಾರಿಗೂ ತಿಳಿಯದಂತೆ ಅರಣ್ಯ ಇಲಾಖೆಯ ಗುಡ್ಡಗಳಲ್ಲಿ ಅವಶೇಷಗಳನ್ನು ಎಸೆಯಲಾಗ್ತಿದೆ. ಈ ಹಿಂದೆ ಪೊಲೀಸರು ನಾಕಾಬಂದಿ ನಡೆಸಿ ದನಗಳ್ಳರನ್ನ ಬಂಧಿಸಿದ್ರೂ ಜಾನುವಾರು ಪೂರೈಕೆ ತಡೆಗಟ್ಟಲು ವಿಫಲರಾಗಿದ್ದಾರೆ. ಕೆಲವು ಪೊಲೀಸ್ ಸಿಬ್ಬಂದಿ ತಾವೇ ಈ ಪೂರೈಕೆಯಲ್ಲಿ ಕೈ ಜೋಡಿಸಿರುವ ಮಾಹಿತಿ ಹೊರಬಿದ್ದಿದೆ. ಸ್ಥಳೀಯರು ಹಾಗೂ ಹಿಂದೂ ಮುಖಂಡರು ಸ್ಥಳಕ್ಕೆ ತೆರಳುವ ಮುನ್ನವೇ ಸಾಕಷ್ಟು ಮೂಳೆಗಳನ್ನು ಪುರಸಭೆ ಸಿಬ್ಬಂದಿ ವೇಸ್ಟೇಜ್ ಟ್ಯಾಂಕ್ಗೆ ಹಾಕಿರುವುದನ್ನು ಕಂಡುಬಂದಿದೆ. ಈ ಬೆಳವಣಿಗೆ ಹಿನ್ನೆಲೆ ಹಿಂದೂ ಮುಖಂಡರಿಂದ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಸಚಿವ ಮಾಂಕಾಳು ವೈದ್ಯರು ಈ ಹಿಂದೆ ದನಗಳನ್ನ ಕೊಂದವರನ್ನ ಕಂಡಲ್ಲಿ ಗುಂಡು ಹೊಡೆಯಲಾಗ್ತದೆ ಎಂದು ಘೋಷಿಸಿದ್ರು. ಅವರದ್ದೇ ಕ್ಷೇತ್ರದಲ್ಲಿ ದನಗಳ ಭಾರೀ ಹತ್ಯಾಕಾಂಡ ನಡೆಯುತ್ತಿರುವುದು ದೊಡ್ಡ ಯಕ್ಷ ಪ್ರಶ್ನೆ ಎಬ್ಬಿಸಿದೆ.
ಎರಡು ಮೂರು ದಿವಸದ ಹಿಂದಿನಿಂದ ಮುಗ್ದಂ ಕಾಲೋನಿ ಗುಡ್ಡದ ಮೇಲೆ ದನದ ಎಲುಬು, ಚರ್ಮಗಳು, ಇನ್ನಿತರ ವಸ್ತುಗಳು ಕಂಡು ಬಂದದಿರ್ತದೆ. ಆ ದೃಷ್ಟಿಯಿಂದ ಅದು ಎಲ್ಲ ಕಡೆ ಹರಡಿದೆ. ಅದು ಆ ಮಾಂಸ ಮತ್ತು ಮೂಳೆಗಳು ಎಲ್ಲ ಅಕ್ಕಪಕ್ಕದ ಗ್ರಾಮಗಳಲ್ಲಿ ಸಣ್ಣ ಸಣ್ಣ ಕೆರೆಗಳಿದೆ, ಬಾವಿಗಳಿದೆ, ಆ ನೀರು ಕುಲುಷಿತವಾಗ್ತಾ ಇದೆ. ಆ ದೃಷ್ಟಿಯಿಂದ ಮತ್ತು ರೋಗ ರುಜಿನಗಳು ಹರಡುವಂಥ ಸಾಧ್ಯತೆಗಳು ಹೆಚ್ಚಿದೆ. ಹಾಗಾಗಿ ಈ ಮತ್ತು ಮೂಳೆ ಮಾಂಸವನ್ನು ಆ ಗುಡ್ಡದ ಮೇಲೆ ಅರಣ್ಯ ಇಲಾಖೆಯ ಗುಡ್ಡ, ಅರಣ್ಯ ಇಲಾಖೆಯ ಅದಕ್ಕೆ ಆಸ್ಪದ ಕೊಟ್ಟಿದೆಯಾ ಅನ್ನೋ ಬಗ್ಗೆ ಯಕ್ಷ ಪ್ರಶ್ನೆ. ಅರಣ್ಯ ಇಲಾಖೆ ಇದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿದೆ? ಅರಣ್ಯ ಇಲಾಖೆಯವರು ಕಣ್ಣು ಮುಚ್ಚಿ ಕೂತ್ಕೊಂಡಿದ್ದಾರಾ? ಸಾಮಾನ್ಯವಾಗಿ ಅರಣ್ಯ ಇಲಾಖೆಯವರು ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಬಡವರು ಮನೆ ಮಾಡಿದ್ರೆ ಅದನ್ನು ಕಿತ್ತೆಗಿಸುವಂಥ ಕೆಲಸ ಮಾಡ್ತಾರೆ ಅರಣ್ಯ ಅರಣ್ಯ ಇಲಾಖೆಯವರು. ಅದ್ರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ಇದೊಂದು ಕಣ್ಣಿಗೆ ಕಾಣದೇ ರೀತಿಯಲ್ಲಿ ಕಣ್ಣು ಮುಚ್ಚ ಕೂತ್ಕೊಂಡಂಥ ಅರಣ್ಯ ಇಲಾಖೆಗೆ ನಾನು ಪ್ರಶ್ನೆ ಮಾಡ್ತೇನೆ. ನಾನೊಬ್ಬ ಪಶ್ಚಿಮ ಘಟ್ಟದ ಸಂರಕ್ಷಣೆ ಕಾರ್ಯಪಡೆಯ ನಿಗಮದ ಮಾಜಿ ಅಧ್ಯಕ್ಷನಾಗಿ ಇಷ್ಟೆಲ್ಲ ಗೊತ್ತಿದ್ದು ಅರಣ್ಯ ಇಲಾಖೆ ಈ ಕಣ್ಣು ಮುಚ್ಚಾಲೆ ಆಟ ಆಡ್ತಾ ಇದೆ. ಅರಣ್ಯ ಇಲಾಖೆ ತುರ್ತು ಕ್ರಮ ಕೈಗೊಳ್ಳಬೇಕನ್ನು ಈ ಮೂಲಕ ತಿಳಿಸ್ಕೊಳ್ತೇನೆ. ಮತ್ತೊಮ್ಮೆ ಈ ಕಾಂಗ್ರೆಸ್ ಸರ್ಕಾರ, ಈಗಿನ ಸಚಿವರು ಮಾಂಕಾಳು ವೈದ್ಯ ಅವರು ಯಾವಾಗಲೂ ಗೋ ಹತ್ಯೆ ಮಾಡೋನ, ಗೋ ಕದ್ದವ್ರನ್ನ ಗುಂಡಿ ಗುಂಡಿಟ್ಟು ಕೊಲ್ಲಬೇಕು ಅನ್ನುವ ಮಾತನ್ನು ಒಂದು ಭಾಗದಲ್ಲಿ ಹೇಳ್ತಾರೆ. ಆದರೆ ನಿರಂತರವಾಗಿ ಒಂದು ಕೋಮಿನ ಮನವೊಲಿಸುವಂಥದ್ದು, ಕೋಮ್ ಕೋಮಿನ ಒಲವು ಮಾಡುವಂಥ ಇದು ಈಗ ಕಂಡು ಬರ್ತಾ ಇದೆ. ಹಿಂದುತ್ವ ಅನ್ನೋದು ಹೃದಯಾಂತರವಾಗಿ ಹಿಂದುತ್ವ ಇರಬೇಕು. ಮೇಲ್ನೋಟಕ್ಕೆ ತಾನು ಒಬ್ಬ ಹಿಂದೂ ಅಂತ ಹೇಳ್ತಾರೆ, ಅದು ಸಾಧ್ಯ ಇಲ್ಲ. ಹಾಗಾಗಿ ನಿಜವಾಗೂ ಅದರ ಈ ಗೋವನ್ನು ಕದ್ದಿ ಮಾರಾಟ ಮಾಡೋರನ್ನ ನಿಜವಾಗೂ ಅವರಿಗೆ ಗುಂಡಿಕ್ಕಬೇಕಾದ ಕರ್ತವ್ಯ ಈಗಿನ ಸಚಿವರದು. ನಿಜವಾಗೂ ಅವ್ರು ಹೇಳಿದ ಮಾತನ್ನು ಉಳಿಸ್ಕೊಳ್ಬೇಕಾದ್ರೆ ಇಷ್ಟು ಗೋವನ್ನ ಕಳ್ತನ ಆಗ್ತಾ ಇದೆ ಭಟ್ಕಳದಲ್ಲಿ. ಯಾವತ್ತು ಇವತ್ತು ಹೈನುಗಾರಿಕೆಗೆ ಸಾಮಾನ್ಯವಾಗಿ ಗಡು ಕಡು ಬಡವರು ಒಂದು ಗೋವನ್ನು ಸಾಕೊಂಡು ಅದರ ಹಾಲನ್ನು ಮಾರಾಟ ಮಾಡಿ ಜೀವನ ಸಾಗಿಸುವಂತ ಪದ್ಧತಿ ಇದೆ. ಆದ್ರೆ ಬಿಟ್ಟಂತ ಗೋವು ಮನೆಗೆ ಬರ್ತಾ ಇಲ್ಲ. ಅದನ್ನಷ್ಟು ಗೋವನ್ನು ಕದ್ದಿ ಇವತ್ತು ಮಾಂಸ ಮಾಡಿ ಮಾರಾಟ ಮಾಡುವಂತ ಒಂದು ದಂಧೆ, ಒಂದು ದೊಡ್ಡ ಮಟ್ಟದ ಜಾಲನೇ ಇದೆ. ಅವರನ್ನು ಕೇಳಿದ್ರೆ ಸಾಮಾನ್ಯವಾಗಿ ನಮಗೆ ಫೋನ್ ಬಂದು ಅಧಿಕೃತ ಮಾಹಿತಿ ಪ್ರಕಾರ ಕೆಲವರು ಫೋನ್ ಮಾಡಿ ಹೇಳ್ತಾರೆ, ಎಲ್ಲ ಇಲಾಖೆಗಳು ನಾವು ಹಣ ಕೊಡ್ತೇವೆ, ನಮ್ಮನ್ನು ಯಾರು ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನೋ ಭಾವನೆಗಳನ್ನು ವ್ಯಕ್ತ ಮಾಡ್ತಾರೆ. ಆದ್ರೆ ಪೊಲೀಸ್ ಇಲಾಖೆ ಮತ್ತು ಫಾರೆಸ್ಟ್ ಇಲಾಖೆ ಕಣ್ಣಿದ್ದು ಕುರುಡರ ಹಾಗೆ ನೋಡ್ಕೊಳ್ತಾ ಇದೆ. ಇದನ್ನ ಸ ಸಂಪೂರ್ಣ ಮಟ್ಟ ಹಾಕ್ಲಿಲ್ಲ ಆದ್ರೆ ಮುಂದೊಂದಿಗೆ ಇಲ್ಲಿಗೆ ಗ ಭಟ್ಕಳ ಭಟ್ಕಳ ಆಗುವ ಸ್ಥಿತಿ ಇಲ್ಲ. ಯಾಕಂದ್ರೆ ದರೋಡೆಕೋರರ ಕೈಯಲ್ಲಿ ಹೋದಾಗ ಆಗ್ತದೆ. ಮಾಂಕಾಳು ಒಯ್ದು ನಿಜವಾಗೂ ಕಳಕಳಿ ಇದ್ದರೆ ಇದನ್ನ ತಕ್ಷಣ ನಿಲ್ಲಿಸಬೇಕು. ಹೃದಯ ಅಂತ ಹೋಗಿ ಹಿಂದುತ್ವವನ್ನ ಮಾತಾಡುವವರು ನೀವು ಇದ್ರೆ ನೀವು ಅದನ್ನ ಖಂಡಿಸಬೇಕು. ತಕ್ಷಣ ಅದನ್ನ ಕಡಿವಾಣ ಹಾಕಿದ್ರೆ ಮಾತ್ರ ನಾನು ನಿಮ್ಮನ್ನು ಒಪ್ಕೊಳ್ತೇವೆ ನಾವು. ಹಾಗಾಗಿ ಸರ್ಕಾರ, ಈ ಸರ್ಕಾರಕ್ಕೂ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ, ಈ ಸಚಿವರಿಗೂ ಈ ಮೂಲಕ ನಾನು ಮಾಧ್ಯಮದ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಇದನ್ನ ತಕ್ಷಣ ನಿಲ್ಲಿಸಿಲ್ಲ ಆದ್ರೆ ನಮ್ಮದೇ ಆದ ಕರ್ತವ್ಯದಲ್ಲಿ ನಾವು ಹೋರಾಟ ಮಾಡಬೇಕು, ಅದನ್ನ ಖಂಡಿಸಬೇಕು. ಆ ಹೋರಾಟದ ಜೀವನವೇ ನಮ್ಮ ಹೋರಾಟ ಆಗಿದೆ. ಆ ಜೀವನ ಪರ್ಯಂತನೇ ಹೋರಾಟ ಮಾಡೋದು ನಮ್ಮ ಒಂದು ಜೀವ ರಕ್ತಗತವಾಗಿ ಬಂದಿದೆ. ಹಾಗಾಗಿ ಹಿಂದುತ್ವ ಉಳಿಗಾಗಿ ಮತ್ತು ಭಟ್ಕಳದ ಉಳಿವಿಗಾಗಿ ನಾವು ಈ ಹೋರಾಟವನ್ನು ಮುಂದುವರಿಸಬೇಕಾಗ್ತದೆ.
ಗುಡ್ಡದ ಮೇಲಿನ ಮೂಳೆಗಳ ಪತ್ತೆಯಾದ ಗಂಭೀರ ಘಟನೆಗೆ ಸಂಬಂಧಿಸಿದಂತೆ ಸಚಿವರು ಮತ್ತು ಪೊಲೀಸ್ ಇಲಾಖೆ ಇನ್ನೂ ಮೌನವಾಗಿರುವುದು ಜನರಲ್ಲಿ ಶಂಕೆ ಹುಟ್ಟಿಸಿದೆ. Nikhila Surkar, K M M Kannada news, Ramanagara.